ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಮಸೊಪ್ಪು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊಪ್ಪು ಸಾಂಬಾರು ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ನಾನು ಈ ಸೊಪ್ಪಿನ ಬಗ್ಗೆ ಹೇಳಬೇಕಿತ್ತು, ಅದಕ್ಕೋಸ್ಕರ ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬೆರಕೆ ಸೊಪ್ಪು ಅಂತ. ಇದಕ್ಕೆ ಯಾವುದೇ ಗೊಬ್ಬರ ಆಗಲಿ ಸ್ಪ್ರೇ ಆಗಲಿ ಮಾಡಿರಲ್ಲ. ಇದು ನ್ಯಾಚುರಲ್ ಆಗಿ ಸಿಗುವಂಥ ಸೊಪ್ಪು. ಅದರದ್ದು ಕುಡಿನೆಲ್ಲ ಕಿತ್ತಿ ಸಾಂಬಾರು ಮಾಡುವಂಥದ್ದು ಇದು. ಇದು ಕುಂಬಳಕಾಯಿ ಸೊಪ್ಪುದು, ಇದು ಕುಂಬಳಕಾಯಿ ಬಳ್ಳಿ ಬರುತ್ತಲ್ಲ ಅದರದ್ದು ಎಲೆ ಇದು. ಇದು ಗಾಣಿಕೆ ಸೊಪ್ಪು ಅಂತ ಇದು. ಇದು ಎಲ್ಲ ಕಡೆ ಬೆಳೆಯುತ್ತೆ ಸಾಧಾರಣವಾಗಿ. ಮಲೆನಾಡು ಸೈಡಲ್ಲಿ ಜಾಸ್ತಿ ಸಿಗುತ್ತೆ ಇದು ತೋಟದಲ್ಲಿ. ಇದು ಮಲೆನಾಡಲ್ಲಿ ವೆದರು ತುಂಬ ತಂಪಿರೋದ್ರಿಂದ ಈ ಸೊಪ್ಪು ತುಂಬ ಹೀಟು. ಇದು ಅದರಲ್ಲಿ ನಾವು ನಮ್ಮ ಬಾಡಿಗೆ ಇದು ಸೆಟ್ ಆಗುತ್ತೆ ಆವಾಗ. ನೋಡಿ, ಇವಾಗ ಇದು ಬಲ್ತಿರೋ ಪಾರ್ಟ್ಸ್ ಎಲ್ಲ ತೆಗ್ದಾಕಬೇಕು. ಇದು ಸ್ವಲ್ಪ ಕಹಿ ಇರುತ್ತೆ. ಇದು ಗೋಣಿ ಸೊಪ್ಪು ಅಂತ. ಇದು ಅಷ್ಟೇ, ನೀರು ಎಲ್ಲಿ ಹರಿಯತ್ತೆ ಅಲ್ಲೆಲ್ಲ ಇರುತ್ತೆ, ಹೊಲ ಗದ್ದೆಲೆಲ್ಲ ತುಂಬ ಬೆಳೆಯುತ್ತೆ ಇದು. ಇದನ್ನು ಸಾಧಾರಣವಾಗಿ ಯಾರು ಅಷ್ಟು ಯೂಸ್ ಮಾಡಲ್ಲ, ಆದರೆ ಹೆಲ್ತ್ ವೈಸ್ ನೋಡಿದ್ರೆ ಇದರಿಂದ ತುಂಬ ಬೆನಿಫಿಟ್ ಇದೆ ಇದು. ಇದು ಬಂದು ಕುಂಬಳಕಾಯಿದು ಎಲೆ ಇದೆಯಲ್ಲ, ಎಲೆ ಅಥವಾ ಕುಡಿ ಅಂತೀವಲ್ಲ ಇದು. ಇದು ಹಳ್ಳಿ ಸೈಡಲ್ಲೆಲ್ಲ ಹಿರಿಯರು ಇರ್ತಾರಲ್ಲ, ಅವರು ಕುಂಬಳಕಾಯಿ ಬಳ್ಳಿಲಿ ಏನಾದರೂ ಕಾಯಿ ಬಿಟ್ಟಿರಲ್ಲ, ಅದು ಬರೀ ಹೂವು ಆಗಿರತ್ತೆ ಅಂತಂದರೆ ಇದು ಸೊಪ್ಪಿದ್ದು ಸಾಂಬಾರು ಮಾಡಿದ್ರೆ, ಅದೇ ಸೊಪ್ಪನ್ನ ಕುಯ್ಕೊಂಡು ಸಾಂಬಾರು ಮಾಡಿದ್ರೆ ಗಿಡದಲ್ಲಿ ಕಾಯಿ ಬಿಡತ್ತೆ ಅಂತ ಹೇಳ್ತಾರೆ. ಆದರೆ ಬೆಂಗಳೂರಲ್ಲಿ ಇವಾಗ ಇದನ್ನೆಲ್ಲ ನಾವು ದುಡ್ಡು ಕೊಟ್ಟು ತಿನ್ನೋ ಪರಿಸ್ಥಿತಿ ಬಂದಿದೆ. ಏನಾದರೂ ಒಂದು ವಸ್ತುನ ಕಳ್ಕೊಂಡ್ರೆ ಅಲ್ವಾ ನಮಗೆ ಅದ್ರ ಬೆಲೆ ಗೊತ್ತಾಗೋದು. ಆ ಥರ ಊರಲ್ಲಿದ್ದಾಗ ಇದ್ರ ಬೆಲೆ ನಮಗೆ ಗೊತ್ತಾಗಲ್ಲ. ಇದು ನೋಡಿ, ನನಗೆ ಗೊತ್ತಿಲ್ಲ ಇದ್ರ ಹೆಸರು ಅಣ್ಣೆ ಸೊಪ್ಪು ಅಂತಾರೆ ಅನಿಸುತ್ತೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದು ನೋಡಿ, ಇದು ಅರವೆ ಸೊಪ್ಪು. ಅರವೆ ಸೊಪ್ಪಲ್ಲಿ ತುಂಬ ಥರ ಇದೆ, ಆದರೆ ಇದು ಮುಳ್ಳರ್ವೆ ಅಂತಾರಲ್ಲ ಅದಿದು. ಈ ಸೊಪ್ಪು ಬೇಗ ಈ ಗಿಡದ ಸ್ವಲ್ಪ ಬಲ್ತ ಮೇಲೆ ಅದ್ರಲ್ಲಿ ಮುಳ್ಳು ಬಿಡತ್ತೆ. ಇದು ತುಂಬ ಸೊಪ್ಪಿದೆ, ಆದರೆ ನನಗೆ ಅಷ್ಟೊಂದು ಹೆಸರು ಗೊತ್ತಿಲ್ಲ ಇದರಲ್ಲಿ. ಇದು ನೋಡಿ, ಗಾಣಿಕೆ ಸೊಪ್ಪು ಅಂತ ಹೇಳಿದ್ರಲ್ಲ, ಇದರಲ್ಲಿ ಈ ಥರ ಹಣ್ಣಾಗತ್ತೆ. ಇದು ಹಣ್ಣು ಮತ್ತು ಸಾರಿ ಕಾಯಿದು, ಇದು ಹಣ್ಣಾಗತ್ತೆ. ಇದು ಆ ಹಣ್ಣು ತಿಂತೀವಿ, ಇದು ಬ್ಲ್ಯಾಕ್ ಕಲರ್ ಆಗುತ್ತೆ. ಮತ್ತು ಇದರಲ್ಲಿ ಹೂವು ಎಲ್ಲ ಬಿಡುತ್ತೆ, ಅದನ್ನೆಲ್ಲ ನೀಟಾಗಿ ತೆಗಿಬೇಕು. ಅದನ್ನು ತೆಗ್ದಿಲ್ಲ ಅಂದರೆ ಸಾಂಬಾರು ಸ್ವಲ್ಪ ಲೈಟಾಗಿ ಕಹಿ ಆಗತ್ತೆ. ಇದ್ರ ಎಲ್ಲ ಎಳೆ ಪಾರ್ಟ್ಸ್ ಮಾತ್ರ ಎತ್ಕೊಬೇಕು ನಾವು, ಬಲ್ತಿರೋ ಪಾರ್ಟ್ಸ್ ಎಲ್ಲ ತೆಗ್ದಾಕ್ಬೇಕಿದು. ನೋಡಿ, ಇವಾಗ ಇದು ಇದರಲ್ಲಿ ಎಷ್ಟೊಂದು ಸೊಪ್ಪಿದೆ, ಇದಿಷ್ಟೇ ಆಗಲ್ಲ. ಇದನ್ನು ನಾವು ಕ್ಲೀನ್ ಮಾಡಿಕೊಂಡ್ರೆ ಇದ್ರ ಅರ್ಧದಷ್ಟಾಗುತ್ತೆ ಇದು. ನೋಡಿ, ಇದು ತುಂಬ ಒಳ್ಳೇದಿದು, ಕಹಿ ಇದ್ರೂ ತುಂಬ ಒಳ್ಳೇದಿದು. ನಾರ್ತ್ ಅವರೆಲ್ಲ ಅದನ್ನು ಯೂಸ್ ಮಾಡಲ್ಲ ಸೊಪ್ಪನ್ನ, ಅದನ್ನೇನೋ ಬೇಲಿ ಸೊಪ್ಪು ಅಂತೇನೋ ಹೇಳ್ತಾರೆ ಅವರು. ನನಗೆ ಗೊತ್ತಿರೋದು ಇದರಲ್ಲಿ ಇದಿಷ್ಟೇ ನೇಮ. ನಿಮ್ಗೆ ಯಾರಿಗಾದರೂ ಇನ್ನೂ ಯಾವುದೇ ಸೊಪ್ಪು ಯೂಸ್ ಮಾಡ್ತಾರೆ ಅಂತ ಗೊತ್ತಿದ್ದರೆ ನನಗೆ ಹೇಳಿ. ಮತ್ತು ಫ್ರೆಂಡ್ಸ್, ಇದನ್ನು ನೀಟಾಗಿ ಒಂದು 2ರಿಂದ 3 ಸಲ ತೊಳ್ಕೊಂಡು ಚಿಕ್ಕದಾಗಿ ಹೆಚ್ಚಿಕ್ಕೊಂಡಿದ್ದೀನಿ ಇದು. ಇದರಲ್ಲಿ ಬಸ್ಸಾರು ಬೇಕಾದರೂ ಮಾಡ್ಕೋಬೋದು, ಚೆನ್ನಾಗಾಗತ್ತೆ.
ಹಸಿ ಕಾಳು ಸೀಸನ್ ಬರುತ್ತಲ್ಲ, ಅವರೆಕಾಳು ತೊಗರೆಕಾಳು ಟೈಮಲ್ಲಿ ಇದನ್ನು ಮಾಡ್ಕೊಬೋದು ಇದು. ಆದರೆ ನಮ್ಮನೇಲಿ ಬಸ್ ಸಾಂಬಾರು ಮಾಡಿದ್ರೆ ಮಕ್ಕಳು ಪಲ್ಯ ಎಲ್ಲ ತಿನ್ನಲ್ಲ, ಬರೀ ರಸ ಅಷ್ಟೇ ತಿನ್ಕೊತಾರೆ. ಅದಕ್ಕೋಸ್ಕರ ಈ ಮಸೊಪ್ಪು ಮಾಡಿಬಿಟ್ರೆ ಅವರು ಎತ್ತಿಡೋಕ್ಕೆ ಚಾನ್ಸೇ ಇರಲ್ಲ ಅದರಲ್ಲಿ. ಅದಕ್ಕೋಸ್ಕರ ನಾನು ಜಾಸ್ತಿ ಮಸೊಪ್ಪನ್ನೇ ಮಾಡ್ಕೊತೀನಿ. ಇವಾಗ ಇದನ್ನು ಒಂದು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಒಂದು ಕುಕ್ಕರ್ನ ತೊಗೊತಾ ಇದ್ದೀನಿ. ಇದಕ್ಕೆ ಒಂದು ಹಿಡಿ ಅಳತೆಯಷ್ಟು ತೊಗರಿಬೇಳೆನ ಹಾಕ್ಕೊತಾ ಇದ್ದೀನಿ. ನೀವು ಜನ ಏನಾದರೂ ಜಾಸ್ತಿ ಇದ್ರಂದರೆ ಸೊಪ್ಪುದು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ ಅಥವಾ ಬೇಳೆದು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಅದೇ ಅಳತೆಯಲ್ಲಿ ಹೆಸರು ಬೇಳೆ ಮತ್ತು ಸೇಮ್ ಅದೇ ಅಳತೆಯಲ್ಲಿ ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಅವರೆ ಬೇಳೆನೂ ಹಾಕ್ಕೊಬೋದು. ಇದಕ್ಕೆ ನೀರು ಹಾಕ್ಕೊಂಡು ನೀಟಾಗಿ ಒಂದು 2ರಿಂದ 3 ಸಲ ತೊಳ್ಕೊಬೇಕು. ಈ ಬೇಳೆ ಒಣ ಬೇಳೆಗಳೆಲ್ಲ ಇರುತ್ತೆ, ಬೇಳೆ ಕಾಳುಗಳದು ಬೇಗ ಗ್ಯಾಸ್ಟ್ರಿಕ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ನೀಟಾಗಿ ತೊಳ್ಕೊಂಡಷ್ಟು ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ. ನೋಡಿ, ಇವಾಗ ತೊಳೆದಿದ್ದೀನಿ. ಇದಕ್ಕೆ ನೀರು ಹಾಕಿ ಅದು ಮುಳುಗೋ ಅಷ್ಟು ನೀರು ಹಾಕಿದ್ರೆ ಸಾಕು, ಒಂದೆರಡು ಲೋಟ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಕಿ ಅದನ್ನು ಅದಕ್ಕೇನೆ ಒಂದು 1/4 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ನಿಮಗೇನಾದರೂ ಟೈಮ್ ಇತ್ತಂದರೆ ಒಂದು 3/4 ಟೇಬಲ್ ಸ್ಪೂನಷ್ಟು ಇದು ಜೀರಿಗೆ. ನಿಮಗೇನಾದರೂ ಟೈಮ್ ಇತ್ತಂದರೆ ನೀವು ಇವಾಗ ಇದನ್ನು ಒಂದು ಸ್ವಲ್ಪ ಹೊತ್ತು ನೆನೆಸಿ, ಒಂದು ಹಾಫ್ ಆ್ಯನ್ ಅವರ್ ನೆನೆಸಿ ಅದ್ರ ನೀರನ್ನ ಚೆಲ್ಲಿಬಿಟ್ಟು ಆಮೇಲೆ ಮಾಡ್ಕೊಬೋದು. ಇಲ್ಲ ಟೈಮ್ ಇಲ್ಲ ಅಂತ ಅನ್ನೋ ಟೈಮಲ್ಲಿ ಇದನ್ನೇ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ನಾನಿವಾಗ ಇಲ್ಲಿ ಹೆಚ್ಚಿಕ್ಕೊಂಡಿದ್ನಲ್ಲ ಆ ಸೊಪ್ಪನ್ನ ಇದಕ್ಕೆ ಹಾಕ್ಕೊತಿದ್ದೀನಿ. ಫ್ರೆಂಡ್ಸ್, ನೀವು ಸೊಪ್ಪನ್ನ ಹೆಚ್ಚೋಕ್ಕೂ ಮೊದಲು ತೊಳ್ಕೊಳ್ಳಿ. ನೀವು ಹೆಚ್ಚಿಬಿಟ್ಟು ಆಮೇಲೆ ತೊಳೆದ್ರೆ ಅದು ಚೆನ್ನಾಗಿ ಅನ್ಸಲ್ಲ, ಮತ್ತು ಮಣ್ಣಿಂದು ಕಣ ಎಲ್ಲ ಹೋಗಲ್ಲ ಅದರಲ್ಲಿ. ಇವಾಗ ಇದಕ್ಕೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇಲ್ಲೊಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನಾನು. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿ ಅಥವಾ ಖಾರದ ಪುಡಿನೂ ಹಾಕ್ಕೊಬೋದು. ಇದು ಮತ್ತು ಬೆಳ್ಳುಳ್ಳಿ ಒಂದು 7ರಿಂದ ಒಂದು 8 ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ಸಿಪ್ಪೆ ತೆಗೆದು ಜಜ್ಜಿ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ, ಉದ್ದುದ್ದಕ್ಕೆ ಹೆಚ್ಚು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಟೊಮೊಟೊ ನಾನು ಮೀಡಿಯಮ್ ಸೈಜ್ದು 2 ಟೊಮೊಟೊ ತೊಗೊಂಡಿದ್ದೀನಿ. ನೀವೇನಾದರೂ ಗೋಣಿ ಸೊಪ್ಪು ಅಥವಾ ಹುಳಿ ಸೊಪ್ಪು ಅಂತೀವಲ್ಲ, ಅದನ್ನು ಜಾಸ್ತಿ ತೊಗೊಂಡಿದ್ರೆ ಟೊಮೊಟೊ ಒಂದು ಹಾಕ್ಕೊಂಡ್ರೆ ಸಾಕಾಗತ್ತೆ. ಅದು ಹುಳಿ ಇರುತ್ತೆ, ಅದೇ ಹುಳಿ ಬಿಡತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಮೀಡಿಯಮ್ ಸೈಜ್ದು 2 ಹಾಕ್ಕೊತಾ ಇದ್ದೀನಿ. ಇದು ಕೊತ್ತಂಬರಿ ಸೊಪ್ಪು, ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ ಫ್ರೆಂಡ್ಸ್ ಇದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಯಾಕೆಂದರೆ ಬೇರೆ ಯಾವ ಎಲ್ಲ ಸೊಪ್ಪಿಗೂ ಯಾವುದು ಕೆಮಿಕಲ್ ಹಾಕಿರಲ್ಲ. ಇದೊಂದು ಬೇಗ ಬೆಳೀಲಿ ಅಂದ್ಬಿಟ್ಟು ಅವರು ಒಂದು ಮಂತಲ್ಲೆಲ್ಲ ಗಿಡ ಅದು ಗ್ರೋ ಆಗಬೇಕಂತ ಅದಕ್ಕೆ ಹಾಕಿ ಹಾಕಿರ್ತಾರೆ ಗೊಬ್ಬರನ. ಅದಕ್ಕೋಸ್ಕರ ಇವಾಗ ಸ್ಟವ್ ಹಚ್ಕೊಂಡು ಕುಕ್ಕರ್ನ ಇಟ್ಕೊತಾ ಇದ್ದೀನಿ. ಇವಾಗ ಇದು ತಕ್ಷಣ ಇದಕ್ಕೆ ವಿಸಲ್ ಹಾಕಬಾರ್ದು ನಾವು, ಇದು ಒಂದು ಕುದಿ ಬರಬೇಕು ನೀಟಾಗಿ. ಇವಾಗ ಒಂದು ಪಾತ್ರೆ ತುಂಬ ಇದೆ ಸೊಪ್ಪು, ಇದು ಅರ್ಧಕ್ಕಷ್ಟು ಬರುತ್ತೆ. ಇವಾಗ ಒಂದು ಕುದಿ ಬಂದರೆ ನೋಡಿ, ಇವಾಗ ಅರ್ಧದಷ್ಟು ಆಗಿದೆ ಇದು ಸೊಪ್ಪು. ಈ ಟೈಮಲ್ಲಿ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ನಾನಿದು ಖಾಲಿ ಧನಿಯಾ ಪುಡಿ, ಇದಕ್ಕೆ ಮತ್ತೆ ಬೇರೆ ಏನೂ ಹಾಕಿಲ್ಲ. ಕೆಲವರು ಅರಿಶಿನ ಎಲ್ಲ ಹಾಕಿ ಮಾಡ್ತಾರೆ, ನಾವು ಅದು ಸಹ ಹಾಕಿಲ್ಲ. ಅದಕ್ಕೋಸ್ಕರ ನಾವು ಅರಿಶಿನ ಪುಡಿನ ಮೊದಲೇ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಒಂದು ಮಿಕ್ಸ್ ಮಾಡಿಕೊಂಡು ಇದನ್ನು ವಿಸಲ್ ಹಾಕ್ಸ್ಬೇಕಾಗುತ್ತೆ. ನೋಡಿ, ಇವಾಗ ಇದು 3 ವಿಸಲ್ ಹಾಕ್ಸ್ತಾ ಇದ್ದೀನಿ ನಾನು. ಕೆಲವರು ಬೇಳೆ ಕಾಳು ಇವೆಲ್ಲನೂ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತಾರೆ ಹಾಳಾಗತ್ತೆ ಅಂತ. ಅವರು ಒಂದು 4ರಿಂದ 5 ವಿಸಲ್ ಹಾಕ್ಸ್ಕೋಬೇಕು. ಏಕೆಂದರೆ ಅದು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಅದು ಬೇಗ ಬೇಯಲ್ಲ ಅದು. ಇಲ್ಲ ನೀವು ಅದನ್ನು ಎತ್ತಿ ರೂಮ್ ಟೆಂಪ್ರೇಚರಿಗೆ ಬರೋ ತನಕ ಹೊರಗಿಟ್ಟು ಆಮೇಲೆ ಯೂಸ್ ಮಾಡಿ. ಇವಾಗ ನೋಡಿ ಇದಾಗಿದೆ. ನೋಡಿ ಈ ಥರ ಆಗಿದೆ. ಇದು ನೀಟಾಗಿ ಬೆಂದ್ಕೊಂಡಿರುತ್ತೆ. ಇದು ಮಸೊಪ್ಪಾಗಿರೋದ್ರಿಂದ ಇದನ್ನು ನೀಟಾಗಿ ಮಸಿಬೇಕು. ಅದಕ್ಕೋಸ್ಕರ ನಾವೇನು ಮಾಡಬೇಕಂದ್ರೆ ಇದು ನೀರಿದ್ದರೆ ಇದು ಮಸಿಯೋದಕ್ಕಾಗಲ್ಲ. ಅದಕ್ಕೋಸ್ಕರ ನೀರನ್ನ ಒಂದು ಬಟ್ಲಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಇದನ್ನು ನೀರು ತೆಗೆದಿಟ್ಕೊಂಡು ನೀಟಾಗಿ ಇದನ್ನು ಮಸಿಯೋದಕ್ಕೆ ಅಂತ ಒಂದು ಕೋಲು ಬರುತ್ತೆ, ಮಸಿಯೋ ಕೋಲು ಅಂತ ಏನೋ ಹೇಳ್ತಾರೆ ಅವರು. ನಾನಿಲ್ಲಿ ಸ್ಪೂನ್ ಸಹಾಯದಿಂದನೇ ಅದನ್ನು ಮ್ಯಾಶ್ ಮಾಡ್ತಾಯಿದ್ದೀನಿ. ಅಂದರೆ ನೀಟಾಗಿ ಇದು ಮ್ಯಾಶ್ ಆಗತ್ತೆ, ಯಾಕೆಂದರೆ ಒಂದು 3ರಿಂದ 4 ವಿಸಲ್ ಹಾಕ್ಸ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಅದು ನೀಟಾಗಿ ಮ್ಯಾಶ್ ಆಗತ್ತೆ. ಇವಾಗ ನಾವು ಎತ್ತಿಕೊಂಡಿದ್ದೀವಲ್ಲ ನೀರು, ಅದನ್ನು ಇದರೊಳಗಡೆಗೆ ಹಾಕ್ಕೋಬೇಕು. ಇದರೊಳಗಡೆಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಇದಕ್ಕಿನ್ನ ಉಪ್ಪು ಹಾಕಿಲ್ಲ. ಉಪ್ಪು ಮೊದಲೇ ಹಾಕಬೇಡಿ. ಬೇಳೆ ಬೇಯುವಾಗ ಉಪ್ಪು ಹಾಕಿಬಿಟ್ರೆ ಸೊಪ್ಪು ಜೊತೆಗೇ ಬೇಳೆ ಬೇಯಲ್ಲ ಅದು ಉಪ್ಪಿದ್ರೆ. ಇವಾಗ ಒಂದು ಸೈಡು ಸ್ಟವ್ ಹಚ್ಕೊಂಡು ಅದ್ರ ಮೇಲೆ ಒಂದು ಮಡಕೆನ ಇಟ್ಕೊತಾ ಇದ್ದೀನಿ. ಕೆಲವೊಂದು ಹುಳಿ ಸಾಂಬಾರನ್ನೆಲ್ಲ ಮಾಡುವಾಗ ನೀವು ಈ ಥರ ಮಡಕೆನ ಯೂಸ್ ಮಾಡಿ. ನಾವು ಸ್ಟೀಲ್ ಅಥವಾ ಇಂಡಾಲಿಯಮ್ ಇದು ಮಾಡಿದ್ರೆ ಅದು ಚುಕ್ಕಿ ಚುಕ್ಕಿ ಬರುತ್ತೆ. ಇವಾಗ ನೋಡಿ, ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಯಾರಾದರೂ ಎಣ್ಣೆ ಜಾಸ್ತಿ ಯೂಸ್ ಮಾಡೋರಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನು 1/4 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಕೆಲವರು ಒಗ್ಗರಣೆಗೆ ಜೀರಿಗೆ ಹಾಕ್ತಾರೆ, ಅವರು ಈ ಟೈಮಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಬೋದು. ನಾನು ಒಗ್ಗರಣೆಗೆ ಹಾಕೋಲ್ಲ, ಆಲ್ರೆಡಿ ನಾನು ಸೊಪ್ಪು ಬೇಯುವಾಗ ಹಾಕ್ಕೊಂಡಿರೋದ್ರಿಂದ. ಇವಾಗ ಸಾಸಿವೆ ಸಿಡಿದ್ಮೇಲೆ ಎರಡೇ ಎರಡು ಬೆಳ್ಳುಳ್ಳಿನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಇದು ನೋಡಿ, ಇದಾದಮೇಲೆ ಇದಕ್ಕೆ ನೀವು ಬೇಕಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು ಒಗ್ಗರಣೆಗೆ. ನಾನಿಲ್ಲಿ 2 ಮಜ್ಜಿಗೆ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಮಜ್ಜಿಗೆ ಮೆಣಸಿನ್ಕಾಯಿ ಮಸೊಪ್ಪು ಸಾಂಬಾರಿಗೆ ಚೆನ್ನಾಗಿ ಸೂಟ್ ಆಗುತ್ತೆ, ಅದಕ್ಕೋಸ್ಕರ. ಇವಾಗ ಈ ಟೈಮಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ಫ್ರೆಂಡ್ಸ್, ನಾನಿಲ್ಲಿ ಕರ್ಬೇವಿನ ಸೊಪ್ಪು ಹಾಕಿರೋದೊಂದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಕ್ಷಮಿಸಿ. ನೋಡಿ ಇವಾಗ ಇದಾಗಿದೆ. ಇವಾಗ ನಾವು ಮಸ್ತಿಟ್ಕೊಂಡಿದ್ದೀವಲ್ಲ ಸೊಪ್ಪು ಬೇಳೆ ಇದೆಲ್ಲ, ಈ ಮಿಶ್ರಣನ ಇದ್ರೊಳಗಡೆಗೆ ಹಾಕ್ಕೋಬೇಕು. ಇದು ಸಿಮ್ಮಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇದು ಬೇಗ ಇದು ತಳ ಹಿಡಿದ್ಬಿಡುತ್ತೆ ನಾವು ಜಾಸ್ತಿ ಉರಿನಲ್ಲಿ ಇಟ್ಕೊಂಡ್ರೆ, ಯಾಕೆಂದರೆ ಇದು ಬೇಳೆ ಹಾಕಿರೋದ್ರಿಂದ. ಮತ್ತು ಅವಾಗವಾಗ ಕೈ ಆಡ್ತಾ ಇರಿ ಈ ಥರ. ನೋಡಿ ಇವಾಗ ಈ ಟೈಮಲ್ಲಿ ನೀವು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಕಲ್ಲುಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ, ನೀವು ಅಷ್ಟೇ ಆದಷ್ಟು ಕಲ್ಲುಪ್ಪನ್ನ ಯೂಸ್ ಮಾಡಿ. ಕೆಲವೊಂದಕ್ಕೆ ಪುಡಿ ಉಪ್ಪು ಯೂಸ್ ಮಾಡಬೇಕಾಗುತ್ತೆ, ಆದರೆ ಈ ಥರ ಸಾಂಬಾರಿಗೆಲ್ಲ ಕಲ್ಲುಪ್ಪೇ ಯೂಸ್ ಮಾಡಿ. ಈ ಟೈಮಲ್ಲಿ ನಿಮ್ಗೆ ನೀರು ಬೇಕಂದರೆ ಹೆಚ್ಚಿಸ್ಕೊಳ್ಳಿ. ನಾನಿಲ್ಲಿ ಕುಕ್ಕರ್ ಒಳಗಡೆ ಸ್ವಲ್ಪ ನೀರು ಹಾಕಿ ಅದನ್ನೇ ಅಲ್ಲಾಡಿಸ್ತಿದ್ದೀನಿ, ಯಾಕೆಂದರೆ ಬೇಳೆ ಅದರಲ್ಲೇ ಬೇಯಿಸ್ಕೊಂಡಿದ್ನಲ್ಲ, ಇವಾಗ ಅದೇ ನೀರು ಹಾಕ್ಕೊತಾ ಇದ್ದೀನಿ ಇದಕ್ಕೆ. ನೋಡಿ ಇವಾಗ ಈ ಥರ ಇದೆ. ಇವಾಗ ಇದನ್ನು ನೀಟಾಗಿ ಒಂದೆರಡು ನಿಮಿಷ ಕುದಿಸ್ಕೋಬೇಕಾಗುತ್ತೆ. ನಾನು ಕಮ್ಮಿ ಉರಿಲೂ ಇಡಬೇಡಿ ಅಥವಾ ಹೈ ಫ್ಲೇಮಲ್ಲೂ ಇಡಬೇಡಿ, ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸಿ. ಮುಚ್ಚಳ ಮುಚ್ಚಿದ್ದೀನಿ, ನೀವು ಮಧ್ಯದಲ್ಲಿ ಒಂದ್ಸಲ ಕೈ ಆಡಿ ಅದು ತೆಗೆದ್ಬಿಟ್ಟು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ ಇವಾಗ ನೀಟಾಗಿ ಕುದ್ದಿದೆ. ಇವಾಗ ಇದಕ್ಕೆ ನಾವು ಮುದ್ದೆ ಜೊತೆ ಇದು ಚೆನ್ನಾಗಿ ಸೂಟ್ ಆಗುತ್ತೆ, ಅನ್ನದ ಜೊತೆನೂ ಚೆನ್ನಾಗಾಗತ್ತೆ. ನೀವು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸಾಂಬಾರನ್ನ ಸ್ವಲ್ಪನೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಈ ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ಲ ಆ ಮನೆಯಲ್ಲಿ, ಈ ಥರ ಸಾಂಬಾರು ಮಾಡಿಕೊಂಡ್ರೆ ಮಕ್ಕಳು ನೀಟಾಗಿ ಊಟ ಮಾಡ್ತಾರೆ. ಇದು ನೋಡಿದ್ದು ಮುದ್ದೆ ಜೊತೆ ಮೊಸಪ್ಪು ಸಾಂಬಾರು, ಬೆರಕೆ ಸೊಪ್ಪಿನ ಮೊಸಪ್ಪು ಸಾಂಬಾರು. Thank you friends, thank you for watching.